ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ಮೀನರಾಶಿಯವರೇ, ನಿಮ್ಮ ಜೀವನದಲ್ಲಿ ಈಗೊಂದು ವಿಶೇಷ ತಿರುವು ಬರೋದಕ್ಕೆ ಆರಂಭವಾಗ್ತಾ ಇದೆ. ಮುಂದಿನ ನಾಲ್ಕು ದಿನಗಳು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ನಿಮ್ಮ ಭಾಗ್ಯ ಚಕ್ರದಲ್ಲಿ ಬಹಳ ದೊಡ್ಡ ಬದಲಾವಣೆಗಳನ್ನು ತರೋದಕ್ಕೆ ಸಿದ್ಧವಾಗಿವೆ. ನೀವು ಈಗಾಗಲೇ ಗಮನಿಸದ ಒಂದು ಸಂಗತಿ, ನಿಮ್ಮ ಸುತ್ತಮುತ್ತ ಇರುವ ಒಬ್ಬ ವ್ಯಕ್ತಿ ನಿಮ್ಮ ಬಗ್ಗೆ ಅಸಹ್ಯವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಆ ವ್ಯಕ್ತಿ ಯಾರು ಎಂಬುದು ಬಹಳ ದಿನಗಳಿಂದ ನಿಮಗೆ ಗೊಂದಲವಾಗಿತ್ತು. ಆ ರಹಸ್ಯ ಶತ್ರುವಿನ ನಿಜಮುಖ ಈಗ ಈ ನಾಲ್ಕು ದಿನಗಳಲ್ಲಿ ನಿಮ್ಮ ಮುಂದೆನೆ ತೆರೆದುಕೊಳ್ಳುತ್ತೆ. ಯಾವ ವ್ಯಕ್ತಿ ನಿಮ್ಮ ಪರವಾಗಿದ್ದಾರೆ, ಯಾರು ನಕಲಿ ಸ್ನೇಹದ ಮುಖದಲ್ಲಿ ನಿಮ್ಮ ವಿರುದ್ಧ ನಡೆದುಕೊಳ್ತಾ ಇದ್ದಾರೆ ಎಂಬ ಸ್ಪಷ್ಟತೆ ಎಂದಿಗೂ ಈ ಮಟ್ಟಿಗೆ ನಿಮಗೆ ತಿಳಿದಿರಲಿಲ್ಲ ಆಗ. ಆದ್ರೆ ಬಟ್ ಈಗ ಆ ಟೈಮ್ ಬಂದಿದೆ. ಮೀನರಾಶಿಯವರು ಸಾಮಾನ್ಯವಾಗಿ ತುಂಬಾ ಒಳಗಿನಿಂದ ಯೋಚನೆ ಮಾಡುವವರು. ನಿಮ್ಮ ಮನಸ್ಸಿನ ವಿಷಯಗಳನ್ನ ಹೊರಗಿನವರಿಗೆ ಹೇಳುವುದನ್ನ ನೀವು ಅಸಹ್ಯ ಪಡ್ತೀರಾ. ನಿಮ್ಮ ಸ್ವಭಾವತಃ ನಿಮ್ಮ ಒಂದು ಶಾಂತ ಮೌನ, ಶಾಂತವಾಗಿರೋದು, ಮೌನವಾಗಿರೋದು ಮತ್ತು ನಿರ್ಲಿಪ್ತ ಭಾವನೆ ಇರುತ್ತೆ. ಆದರೆ ಈ ಮೌನವೇ ಕೆಲವರಿಗೆ ಅಸೂಯೆಯಾಗಿ ಕಾಣುತ್ತೆ. ನಿಮ್ಮ ಪ್ರಗತಿಯನ್ನ ನೋಡಿ, ನಿಮ್ಮ ಬೆಳವಣಿಗೆಯನ್ನ ನೋಡಿ ಕೆಲವರು ನಿಮ್ಮ ಹಿಂದೆ ಮಾತನಾಡ್ತಾರೆ ಮಾತನಾಡ್ತಾ ಇರ್ತಾರೆ. ಆದ್ರೆ ನೀವು ಯಾರು ಏನು ಮಾಡ್ತಿದ್ದಾರೆ ಎಂಬುದನ್ನ ಗಮನಿಸಿರೋದಿಲ್ಲ. ಏಕೆಂದ್ರೆ ನಿಮ್ಮ ಹೃದಯ ಶುಭ್ರ, ನೀವು ದುಷ್ಟತೆಯನ್ನ ಕಲ್ಪಿಸೋದು ಕೂಡ ಇಲ್ಲ. ನೀವೇ ಒಂದು ಪವಿತ್ರ ಮನಸ್ಸಿನ ಮನುಷ್ಯರಾಗಿರ್ತೀರ. ಆದ್ರೆ ಈ ಗ್ರಹಗತಿ ಮತ್ತು ಗ್ರಹ ಸ್ಥಿತಿ ಹೇಳುವುದೇನು ಅಂತಂದ್ರೆ, ಈ ನಾಲ್ಕು ದಿನಗಳಲ್ಲಿ ಒಂದು ದೊಡ್ಡ ಘಟನೆ ಅನ್ನೋದು ಸಂಭವಿಸುತ್ತೆ. ನೀವು ಯಾರ ಬಗ್ಗೆ ತಪ್ಪಾಗಿ ನಂಬಿಕೆ ಇಟ್ಟಿದ್ದೀರೋ ಅವರ ಒಂದು ನೈಜ ಬಣ್ಣಗಳು ಏನಿದೆ ಅದೆಲ್ಲ ನಿಮ್ಮ ಮುಂದೆ ಬಯಲಾಗುತ್ತೆ. ಅಂದ್ರೆ ನೀವು ಆ ವ್ಯಕ್ತಿಯೇ ನೀವು ಹುಡುಕುತ್ತಿದ್ದ ಶತ್ರು ಎಂಬುದು ಗೊತ್ತಾಗುತ್ತೆ. ನಿಮ್ಮ ಬಗ್ಗೆ ಕೆಟ್ಟ ಮಾತು ಹರಡಿದವರು, ನಿಮ್ಮ ಬಗ್ಗೆ ತಪ್ಪು ಮಾಹಿತಿ ಕೊಟ್ಟವರು, ನಿಮ್ಮ ಬೆಳವಣಿಗೆಗೆ ಅಡ್ಡಿ ಮಾಡೋದಕ್ಕೆ ಪ್ರಯತ್ನ ಮಾಡಿದವರು ಅವರೇ ನಿಮ್ಮ ತಪ್ಪು ನಂಬಿದ ಜನ ಅಂತ ನಿಮಗೆ ಬಾಯ್ಬಿಟ್ಟೆ ಅವರೇ ಹೇಳ್ತಾರೆ. ಅವರು ತಮ್ಮ ತಪ್ಪನ್ನ ಒಪ್ಪಿಕೊಂಡೇ ನಿಮ್ಮ ಮುಂದೆ ಬರ್ತಾರೆ. ಇದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಇನ್ನೂ ಇಬ್ಬರು ಮಹಿಳೆಯರು ಮತ್ತು ಒಬ್ಬ ಪುರುಷ ಹೊಸದಾಗಿ ಪ್ರವೇಶ ಮಾಡೋದಕ್ಕೆ ಅವಕಾಶವನ್ನ ಹುಡುಕ್ತಾ ಇದ್ದಾರೆ. ಇವರಲ್ಲಿ ಯಾರೂ ನಿಮಗೆ ಹಾನಿ ಮಾಡುವವರು ಅಲ್ಲ. ಬದಲಿಗೆ ಈ ಮೂವರು ನಿಮ್ಮ ಜೀವನಕ್ಕೆ ಬೆಳಕಾಗುವವರು. ಕೆಲವರಿಗೆ ನೀವು ಅವರನ್ನ ತಪ್ಪಿಸ್ತಾ ಇರಬಹುದು ಮತ್ತು ಇನ್ನು ಕೆಲವರನ್ನ ನೀವು ಅರ್ಥ ಮಾಡಿಕೊಳ್ಳದೆ ದೂರ ಇಟ್ಟಿರಬಹುದು. ಆದರೆ ದೈವಶಕ್ತಿಯ ಪ್ರಕಾರ ಇವರ ಬರುವಿಕೆ ನಿಮ್ಮ ಜೀವನಕ್ಕೆ ಘನ ಬದಲಾವಣೆಯನ್ನ ತರಲಿದೆ. ಒಬ್ಳು ಮಹಿಳೆ ನಿಮ್ಮ ಮನೆಯ ಬಳಿಯವರಾಗಿರಬಹುದು, ಮತ್ತೊಬ್ಳು ಕೆಲಸದ ಸ್ಥಳದಲ್ಲಿ ಅಥವಾ ಆನ್ಲೈನ್ ಮೂಲಕ ಪರಿಚಯ ಆದವರು ಆಗಿರಬಹುದು. ಮೂರನೆಯವರು ಇವನು ಇದಾನಲ್ಲ ಒಬ್ಬ ಗಂಡಸು, ನಿಮ್ಮ ವ್ಯವಹಾರ ಕೆಲಸ ಅಥವಾ ದಿನನಿತ್ಯದ ಚಟುವಟಿಕೆಗಳಲ್ಲೇ ಪರಿಚಿತರಾಗುವ ಸಾಧ್ಯತೆ ಇದೆ. ಇವರ ಮೂವರಿಗೂ ಒಂದೇ ಉದ್ದೇಶ, ನಿಮ್ಮ ಜೀವನದಲ್ಲಿ ಬೆಳಕನ್ನ ತರೋದು. ಅವರಿಗೆ ನಿಮ್ಮ ಸಲಹೆಗಳು, ಹೊಸ ಅವಕಾಶಗಳು, ಹೊಸ ಸಂಪರ್ಕಗಳು ಸಿಗುತ್ತೆ. ವ್ಯವಹಾರ ಮಾಡ್ತಾ ಇರುವ ಮೀನರಾಶಿಯವರಿಗೆ ಇವರ ಒಂದು ಸಲಹೆ ಕೂಡ ಲಾಭಕ್ಕೆ ಕಾರಣ ಆಗಬಹುದು. ಯಾವ ದಿಕ್ಕಿನಲ್ಲಿ ಮುಂದೆ ಹೋಗಬೇಕು, ಯಾವ ಅವಕಾಶ ಉತ್ತಮ, ಯಾವ ವ್ಯವಹಾರದಲ್ಲಿ ಮುನ್ನಡೆಯಬೇಕು ಎಂಬುದೇ ಇವರಿಂದ ಸ್ಪಷ್ಟವಾಗುತ್ತೆ. ಉದ್ಯೋಗದಲ್ಲಿ ಯಾರ್ಯಾರಿದ್ದಾರೋ ಅವರಿಗೆಲ್ಲ ಇವರ ಮೂಲಕ ಹೊಸ ಮಾರ್ಗದರ್ಶನ, ಪರೀಕ್ಷೆಗೆ ತಯಾರಿ, ಇಂಟರ್ವ್ಯೂ ತಿಳುವಳಿಕೆ, ಉದ್ಯೋಗದಲ್ಲಿ ಬದಲಾವಣೆ, ಆಲ್ these possible ಇರುತ್ತೆ. ಈ ಮೂವರು ನಿಮ್ಮ ಜೀವನವನ್ನ ನಿಜಕ್ಕೂ ಪಲ್ಟಿ ಮಾಡುವಷ್ಟು ಪ್ರಭಾವವನ್ನ ಬೀರ್ತಾರೆ. ನಿಮ್ಮ ಜೀವನ ಈಗ ಹೇಗಿದೆ ಎಂಬುದನ್ನ ಮರೆತು ಹೋಗುವಷ್ಟು ಬದಲಾವಣೆಗಳು ನಡೆಯುತ್ತೆ. ಈ ಎಲ್ಲ ಸೂಚನೆ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇದೆ. ಇದು ಜೊತೆ ಜೊತೆಗೆ ನಿಮಗೆ ಹಾನಿ ಮಾಡಲು ಯತ್ನಿಸಿದವರ ವಿಷಯದಲ್ಲಿ ನೀವು ಮುಂದೆ ಜಾಗ್ರತೆ ವಹಿಸಬೇಕು. ಅವರನ್ನ ದೂರ ಮಾಡಬೇಕು ಅಂತ ಏನಿಲ್ಲ, ಆದರೆ ನಿಮ್ಮ ವೈಯಕ್ತಿಕ ವಿಷಯಗಳನ್ನ ಅವರ ಜೊತೆ ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ಮೀನರಾಶಿಯವರೇ, ನಿಮ್ಮ ದೊಡ್ಡ ತಪ್ಪು ನಿಮ್ಮ ಮೇಲೆ ಮೊದಲು ಮೋಸ ಮಾಡಿದವರನ್ನೇ ಮತ್ತೆ ನಂಬೋದು. ಅದು ನಿಮ್ಮ ಬದುಕು ನಾಶ ಮಾಡಬಹುದಾದ ದೊಡ್ಡ ತಪ್ಪಾಗಿರುತ್ತೆ. ಈಗ ಅದಕ್ಕೆ ನೀವು ಗಡಿಯನ್ನ ಹಾಕಬೇಕಾಗುತ್ತೆ. ಈ ನಾಲ್ಕು ದಿನಗಳು ನಿಮ್ಮನ್ನ ಪರೀಕ್ಷಿಸುವ ದಿನಗಳು. ಈ ನಾಲ್ಕು ದಿನಗಳು ನಿಮ್ಮ ಜೀವನದಲ್ಲಿ ಯಾರು ನಿಮ್ಮ ಪರ, ಯಾರು ನಿಮ್ಮ ವಿರೋಧ, ಯಾರು ನಿಮ್ಮನ್ನ ನಿಜವಾಗಿ ಬಯಸ್ತಾರೆ, ಯಾರು ಅಂತ ಅನ್ನೋದು ನಿಮಗೆ ಬೇಕಾಗಿಲ್ಲ. ಎಲ್ಲ ಪ್ರಶ್ನೆಗಳು ಉತ್ತರ ಅನ್ನೋದು ಸಿಕ್ಕೇ ಸಿಗುತ್ತೆ. ದೈವಶಕ್ತಿ ನಿಮ್ಮ ಜೊತೆಲೇ ಇರೋದ್ರಿಂದ ವಿಶೇಷವಾಗಿ ಹನುಮಾನ್ ಚಾಲೀಸ ಮತ್ತು ಗಣೇಶನ ಪಾರಾಯಣ ನಿಮ್ಮ ಜೀವನಕ್ಕೆ ಇಷ್ಟ ನೆಮ್ಮದಿಯನ್ನ, ಶಾಂತಿಯನ್ನ ತಂದುಕೊಡುತ್ತೆ, ಶಕ್ತಿಯನ್ನ ತಂದುಕೊಡುತ್ತೆ. ದೇವಾಲಯಕ್ಕೆ ಹೋಗಲು ಸಾಧ್ಯ ಇಲ್ಲದೇ ಇದ್ರೆ ಮನೆಯಲ್ಲಿ ಧ್ಯಾನ ಮಾಡ್ರಿ, ಹನುಮಂತನ ನಾಮ ಜಪ ಮಾಡಿದ್ರೆ ಸಾಕಾಗುತ್ತೆ. ನಿಮಗೆ ಸಾಧ್ಯವಾದಷ್ಟು ದಾನ ಧರ್ಮ, ಆಹಾರ ದಾನ, ಬಟ್ಟೆ ದಾನ ಈ ಕಾರ್ಯಗಳನ್ನು ಮಾಡಿದರೆ ನಿಮ್ಮ ಮೇಲೆ ಗ್ರಹ ದೋಷಗಳು ಶಮನವಾಗಿ ನಿಮ್ಮ ಜೀವನದಲ್ಲಿ ಶ್ರೇಯಸ್ಸು ಅನ್ನೋದು ಹೆಚ್ಚಾಗುತ್ತೆ. ಗೋದಾನ, ಗೋಪೂಜೆ, ಅನಾಥ ಮಕ್ಕಳಿಗೆ ಸಹಾಯ, all these bring divine blessings. ಈಗ ನಿಮ್ಮ ಮುಂದೆ ಬರಲು ಕಾಯ್ತಾ ಇರುವ ಮೂವರು ವ್ಯಕ್ತಿಗಳು, ಇಬ್ಬರು ಹೆಣ್ಣು, ಒಬ್ಬ ಗಂಡಸು, ನಿಮ್ಮ ಜೀವನಕ್ಕೆ ಹೊಸ ದಿಕ್ಕನ್ನ ನೀಡ್ತಾರೆ. ನಿಮ್ಮ ಬಾಳಿನಲ್ಲಿ ಯಶಸ್ಸು, ಸಮೃದ್ಧಿ, ಬೆಳವಣಿಗೆ ಮತ್ತು ಹೊಸ ಬಾಗಿಲುಗಳು ಅವರಿಗೆ ಮೂಲಕ ತೆರೆದುಕೊಳ್ಳುತ್ತೆ. ಹೀಗಾಗಿ ಈ ನಾಲ್ಕು ದಿನಗಳನ್ನು ಹಗುರವಾಗಿ ನೀವು ತೆಗೆದುಕೊಳ್ಬೇಡಿ. ದೈವಶಕ್ತಿ ನಿಮ್ಮ ಬದಿಗೆ ಬರಲು ಸಿದ್ಧವಾಗಿದ್ದರೆ ಅದನ್ನು ಸ್ವೀಕರಿಸಲು ಸಿದ್ಧವಾಗಿರಿ. ಓಂ ನಮಃ ಶಿವಾಯ ಅಂತ ನಮಗೆ ಕಮೆಂಟ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಹೊಸ ಅಪ್ಡೇಟ್ಸ್ ಬರ್ತವೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.